ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ಯಶವಂತಪುರ Bengaluru ಮಾರ್ಕೆಟ್ ಇಂದಿನ ಏನು ರೇಟ್ ಐತಿ? Onion rate ಒಳ್ಳೆ ರೇಟ ಆಗ್ಯದಂತ ಅನ್ಬೋದು. ಟಾಪ್ ರೇಟು ನೋಡೋಣ. ಬಹಳ ಇವತ್ತಿನ ಹೊಸ ಸುದ್ದಿ ಅಂತ ತಿಳಿಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ ಸಿಗ್ತದಂತ ಅನ್ಬೋದು. ಮತ್ತೇಕೆ ತಡವೇಕೆ, ನಾವು ಇವತ್ತು Onion rate ಶುರು ಮಾಡೋಣ. ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಮೀಡಿಯಮ್ದಾಗ ಮಿಕ್ಸ್ ಇದ್ದಿದ್ದು. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ಬೆಲೆ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಹತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಗುಡ್ ನ್ಯೂಸ್, ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಟಾಪ್ ರೇಟು. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಒಳ್ಳೆಯ ರೇಟ್ ಆಗ್ಯದ. ಹೋದ ವಾರಕ್ಕಿಂತ ಈ ವಾರ ಚೆನ್ನಾಗೈತಿ. ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಟಾಪ್ ರೇಟು ಚೆನ್ನಾಗೈತಿ. ಒಳ್ಳೆಯ ರೇಟ್ ಆಗ್ಯದ ಇವತ್ತಿಂದು ನೋಡೋಣ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ಐವತ್ತು ರೂಪಾಯಿಗೆ ಟಾಪ್ ರೇಟು ಬಿಜಾಪುರ ಇಂದಿನ ಉಳ್ಳಾಗಡ್ಡಿ ಬೆಲೆ. ಮಧ್ಯಮ ನೋಡೋದಾದರೆ ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇದೆ ಬಿಜಾಪುರ ಇಂದಿನ ಬಿಜಾಪುರ ಮಾರುಕಟ್ಟೆ ಉಳ್ಳಾಗಡ್ಡಿ ಬೆಲೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಎಂಟುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಸಾವಿರದ ಎಂಟುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಈ ರೀತಿ ನಿಂತ್ಕೊಂಡು ಹರಾಜು ಮಾಡ್ತಾರೆ. ಈರುಳ್ಳಿ ಬರ್ಕಿ ಕೆಳಗಡೆ ಖಾಲಿ ಮಾಡಿ ಒಂದು ಎರಡು ಇಳ ಈರುಳ್ಳಿ ಕೈಯಾಗ ತಗೊಂಡು ಹರಾಜು ಮಾಡ್ತಾರೆ. ಎಲ್ಲರೂ ಮಾರ್ಕೆಟದಲ್ಲಿ ನಿಂತ್ಕೊಂಡು ರೇಟನ್ನು ಕೇಳ್ತಾ ಇರ್ತಾರೆ. ಆ ರೇಟಿಗೆ ಟೆಂಡರ್ ಆಗ್ತದೆ. ನೋಡಿ, ಪಕ್ಕ ಇದು ನಮ್ಮ ನ್ಯೂಸ್. ಉಳ್ಳಾಗಡ್ಡಿ ಬೆಲೆ ನೋಡೋದಾದರೆ ಈ ರೀತಿ ಟೆಂಡರ್ ಆಗ್ತದೆ. ಮಧ್ಯಮ ಬೆಲೆ ನೋಡೋದಾದರೆ ಈ ರೀತಿ ಇದೆ. ಮತ್ತು ಬೆಳಗಾವದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು.
ಟಾಪ್ ರೇಟ್ ನೋಡೋದಾದರೆ ಒಂದು ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು. ಮತ್ತು ಇನ್ನೊಂದು ಚಿಕ್ಕದು ಸಣ್ಣದು ನೀವು ನೋಡ್ತಾ ಇರುವಂಥ ಮಿಕ್ಸ್, ಚಿಕ್ಕದು ದಪ್ಪ ಎಲ್ಲ ಮಿಕ್ಸ್ ಇದ್ದಿದ್ದು ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ಬೆಲೆ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ ಇದೆ, ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಎಂಬತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಬಾಗಲಕೋಟದಲ್ಲಿ ನೋಡೋದಾದರೆ ಆರುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಅದೇ ಈರುಳ್ಳಿ ಬೆಂಗಳೂರು ಮಾರ್ಕೆಟಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಇದೆ. ಈ ರೀತಿ ಚೇಂಜಸ್ ಇರುತ್ತದೆ, ಒಂದೊಂದು ಕಡೆಗೆ ಒಂದೊಂದು ರೇಟ್ ಬೇರೆ ಬೇರೆ. ಸಾವಿರದ ಐವತ್ತು ರೂಪಾಯಿ ಮಧ್ಯ ಮಧ್ಯಮ ಬೆಲೆ, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿ ಇದೆ, ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇರುತ್ತದೆ. ಮತ್ತು ಇನ್ನೊಂದು ಮೈಸೂರಲ್ಲಿ ನೋಡೋಣ ಬನ್ನಿ. ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ಮಹಾರಾಷ್ಟ್ರದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ತಮ್ಮೆಲ್ಲರಿಗೂ ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡದೆ ಮರೆಯಬೇಡಿರಿ. Thank you.